ಕಾಂಗ್ರೆಸ್ ಪಾರ್ಟಿಗೆ. ಇವತ್ತೊಂದು ದಿನ ಕೇಂದ್ರ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಒಂದು ಪ್ರತಿಭಟನೆಯನ್ನ ಪ್ರದೇಶ್ ಕಾಂಗ್ರೆಸ್ ಅವರ, ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಒಂದು ವತಿಯಿಂದ ಮುಳಬಾಲ್ನಲ್ಲೂ ಸಹ ನಮ್ಮ ಆದಿನಾರಾಯಣ ಮತ್ತು ಅಮಾನುಲ್ ಅವರ ಸಾರಥ್ಯದಲ್ಲಿ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಹೋಗ್ಬೇಕು ಅಂತ ಸುಮಾರು ಬಸ್ಸುಗಳಲ್ಲಿ ಇಲ್ಲಿ ಹೊರಟಿದ್ದೀವಿ. ಕಾರಣ ಒಂದೇ, ಕೇಂದ್ರ ಸರ್ಕಾರ ಪೆಟ್ರೋಲು, ಡೀಸೆಲ್ಲು, ಗ್ಯಾಸು ಎಲ್ಲ ಬೆಲೆ ಏರಿಕೆ, ದುಬಾರಿ ಬೆಲೆ ಏರಿಕೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ತೊಡಗಿದೆ. ನಾನು ಒಂದು ವಿಚಾರ ಪ್ರಸ್ತಾಪನೆ ಮಾಡ್ತೀನಿ ಸನ್ಮಾನ್ಯ ಮೋದಿ ಸಾಹೇಬ್ರಲ್ಲಿ, ಅಚ್ಚೇ ದಿನ ಯಾವಾಗ ಬರುತ್ತೆ ಸ್ವಾಮಿ ನಮ್ಗೆ? ಯಾವ ವಿಚಾರ? ಜನಸಾಮಾನ್ಯರು ಇವತ್ತು GST ಹಾಕ್ತೀರಾ, ಜನಸಾಮಾನ್ಯರು ಇವತ್ತು ಯಾವ ಪರಿಸ್ಥಿತಿ ಅಂತ ನಿಮ್ಗೆ ಗೊತ್ತಿದೆಯಾ? ಬಡಬಗ್ಗರು ಯಾವ ತರ ಇದ್ದಾರೆ, ದೀನದಲಿತರು ಯಾವ ತರ ಇದ್ದಾರೆ, ಮೈನಾರಿಟಿ ಯಾವ ತರ ಇದೆ ಅಂತ ನಮ್ಗೆ ಗೊತ್ತಿದೆಯಾ? ಅಚ್ಚೇ ದಿನ ಈ ಭಾರತ ದೇಶಕ್ಕೆ ಯಾವಾಗ ಬರುತ್ತೆ ಅಂತ ನಾನೊಂದು ತಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತಾ, ಇವತ್ತೊಂದು ದಿನ ಎಲ್ಲರೂ ನಾವು ಇವರೊಂದು ಸಾರಥ್ಯದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಕೇಂದ್ರ ಸರ್ಕಾರ ವಿರುದ್ಧ ಒಂದು ಉಗ್ರವಾದ ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ. ಇದಕ್ಕೆ ದೇಶದಲ್ಲಿರುವ ಎಲ್ಲರೂ ಸಹ ಸಹಕರಿಸಬೇಕಾಗತ್ತಂತ ಹೇಳ್ತಾ, ಈ ಪ್ರತಿಭಟನೆ ಯಶಸ್ವಿ ಆಗಲಿ. ಮುಂಬರುವ ದಿನಗಳಲ್ಲಿ ಈ ಬಿಜೆಪಿ ಸರ್ಕಾರವನ್ನು ಕಿತ್ತೊಗೆಯೋ ಕಾರ್ಯಕ್ರಮ ಮಾಡ್ಬೇಕಂತ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಕಾಂಗ್ರೆಸ್.